ಬಯಲುಸೀಮೆಯಲ್ಲಿ ಶಿಕ್ಷಣದ ಪ್ರಗತಿಯಿಂದ ಮಾತ್ರ ಸಾಮಾನ್ಯ ಜನರ ಬದುಕಿನ ಸುಧಾರಣೆ ಸಾಧ್ಯ ಅಂತ ಶಾಸಕ ಟಿ ರಘುಮೂರ್ತಿ ತಿಳಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಗ್ರಾಮದ ವೇದಶಾಲೆ ಮತ್ತು ಪಿಯು ಕಾಲೇಜಿನಲ್ಲಿ ನಡೆದ ವೇದೋತ್ಸವ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಭೌಗೋಳಿಕವಾಗಿ ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ ರೈತಾಪಿ ವರ್ಗ ಸೇರಿದಂತೆ ಕೂಲಿ ಕಾರ್ಮಿಕರ ಬದುಕಿಗೆ ಯಾವುದೇ ಭದ್ರತೆ ಇಲ್ಲದಂತಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಶಿಕ್ಷಣದಲ್ಲಿ ಪ್ರಗತಿ ಕಂಡುಕೊಳ್ಬೇಕಿದೆ. ಗ್ರಾಮಾಂತರ ಭಾಗದಲ್ಲಿ ಶಿಕ್ಷಣ ಸೇವೆ ಮಾಡುವ ಉದ್ದೇಶದಿಂದ ಸ್ಥಾಪಿಸಿರುವ ವೇದ ಸಂಸ್ಥೆಯ ಶಿಕ್ಷಣ ಕಾಳಜಿ ಸಮಾಜಕ್ಕೆ ಮಾದರಿಯಾಗಿದೆ. ಆಡಳಿತ ಮಂಡಳಿಯವರು ಸಣ್ಣ ಕುಗ್ರಾಮದಿಂದ ಬೆಳೆದು ಶಿಕ್ಷಣದ ಮಹತ್ವ ಸೇವೆಯಲ್ಲಿ ತೊಡಗಿರುವುದು ಶ್ಲಾಘನೀಯ ಅಂದರು. ಸಮಾರಂಭದಲ್ಲಿ ವೇದ ಕಾಯಕರತ್ನ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಚಿತ್ರರಂಗದ ಹಿರಿಯ ನಟ ಪ್ರಣಯರಾಜ ಡಾಕ್ಟರ್ ಶ್ರೀನಾಥ್, ವೇದ ಎನ್ನುವ ಹೆಸರಲ್ಲಿ ಜ್ಞಾನಾರ್ಜನೆಯ ಜಾಗೃತಿ ಇದೆ. ಋಷಿಮುನಿಗಳ ಆದಿಯಾಗಿ ವಿದ್ಯೆಯನ್ನು ಪರರಿಗೆ ಕಲಿಸುವ ಮೂಲಕ ದಾನ ಮಾಡಬೇಕು ಎನ್ನುವ ಪರಂಪರೆ ಕಾಣ್ತೇವೆ. ಆಧುನಿಕತೆಯಿಂದ ಜೀವನದ ಶೈಲಿ ಬದಲಾಗಬಹುದು, ಆದರೆ ಬದುಕಿಗೆ ಎಲ್ಲ ಸೌಭಾಗ್ಯವನ್ನು ತಂದುಕೊಡುವ ಶಕ್ತಿ ಶಿಕ್ಷಣಕ್ಕಿದೆ. ನಿಸ್ವಾರ್ಥ ಭಾವನೆಯ ಸೇವೆಯಲ್ಲಿ ಗ್ರಾಮೀಣ ಮಕ್ಕಳ ಶಿಕ್ಷಣಕ್ಕೆ ಶ್ರಮಿಸಿರುವ ಸಂಸ್ಥೆ ಉನ್ನತ ಮಟ್ಟಕ್ಕೆ ಬೆಳೆಯಲಿ. ಇಲ್ಲಿನ ಮಕ್ಕಳ ಭವಿಷ್ಯ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದವರೆಗೆ ಗುರುತಿಸುವಂತಾಗಲಿ. ಸ್ಟಾರ್ಗಳು ನಾವಲ್ಲ, ನಮ್ಮನ್ನು ಬೆಳೆಸಿದ ಅಭಿಮಾನಿ ದೇವರುಗಳೇ ನೀವು ಸ್ಟಾರ್ಗಳು ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಡಿಆರ್ ಕಿರಣ್, ಪ್ರಾಂಶುಪಾಲೆ ಪುಷ್ಪಾರಾಣಿ, ಪುಟ್ಟಸ್ವಾಮಿ, ಪತ್ರಕರ್ತ ವೀರಣ್ಣ, ಪ್ರಗತಿಪರ ರೈತ ಡಾಕ್ಟರ್ ಆರ್ಯ ದಯಾನಂದ ಮೂರ್ತಿ, ಪರಿಸರ ಪ್ರೇಮಿ ಮಲ್ಲಿಕಾರ್ಜುನಪ್ಪ ಆರ್, ಮಲ್ಲೇಶಪ್ಪ, ದಿನೇಶ್ ರೆಡ್ಡಿ, ಪ್ರಸನ್ನ, ರವಿನಾಯ್ಕ, ಎಸ್ಪಿ ರಾಜು, ಕೃಷ್ಣಾರೆಡ್ಡಿ, ಪ್ರಶಾಂತ್ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಇನ್ನೂ ಹಲವರು ಹಾಜರಿದ್ದರು. Mounesh Achar, NKS TV4, Challakere.
ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಾರ್ವಜನಿಕರೇ ಮತ್ತು ಈ ಶಾಲೆಯ ಸಂಬಂಧಿಸಿದಂತ ಶಾಲಾ ಮುಖ್ಯೋಪಾಧ್ಯಾಯರೇ ಮತ್ತು PUC ಕಾಲೇಜಿನ ಎಲ್ಲ ಪ್ರಿನ್ಸಿಪಾಲ್ ಅವರೇ, ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಇವತ್ತು ತಮ್ಮ ಮಕ್ಕಳ ಒಂದು ಮನರಂಜನೆಯ ಕಾರ್ಯಕ್ರಮನ ನೋಡಬೇಕು. ಜೊತೆಗೆ ಅವರ ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥ ಅವ್ರೇನು ಈ ವರ್ಷದ ಸಾಧನೆ ಮಾಡಿದ್ದಾರೆ ಅದನ್ನ ತಾವೆಲ್ಲ ತಿಳಿದಿದ್ದೀರ. ಮತ್ತೆ ಬರ್ತಕ್ಕಂಥ ಎಕ್ಸಾಮಿನಲ್ಲಿ ಒಳ್ಳೆ ಮಾರ್ಕ್ಸ್ಗಳನ್ನ ತೆಗಿಬೇಕು ಅಂತ ಹೇಳಿ ತಾವು ಹಸ್ತ. ಜೊತೆಗೆ ಇವತ್ತು ನಮ್ಮ ರವೀಂದ್ರ ಅವರು ಅತ್ಯಂತ ನಮ್ಮ ಈಗಾಗಲೇ ಹೇಳಿದಂತೆ ಪ್ರಖ್ಯಾತ ಚಲನಚಿತ್ರ ಹಿರಿಯ ಕಲಾವಿದರನ್ನ ಇಲ್ಲಿ ಕರೆಸಿದ್ದಾರೆ. ಹಾಗಾಗಿ ಎರಡು ಸಂಭ್ರಮ, ಯಾಕಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅವರ ಸಿನಿಮಾಗಳನ್ನ ತಾವು ನೋಡಿರ್ತಕ್ಕಂಥವ್ರು. ಜೊತೆಗೆ ಅವರು ನಡೆಸಿದಂತ ಸಿನಿಮಾಗಳ ಮುಖಾಂತರ ಬಹುಶಃ ಈಗ ಸಿನಿಮಾಗಳು ಯುವ ಪೀಳಿಗೆ ಏನ್ ಬಯಸ್ತಾರೆ, ಆದ್ರೆ ಆಗಿನ ಸಂದರ್ಭದಲ್ಲಿ ಮಾನ್ಯ ಶ್ರೀ ಸಿನಿಮಾನ ನೋಡಿದ್ರೆ ಅಲ್ಲಿರ್ತಕ್ಕಂಥ ಆ ಕತೆ ಮುಖಾಂತರ ನಾವು ಕೂಡ ಅಲ್ಲಿರ್ತಕ್ಕಂಥ ಒಳ್ಳೆ ಅಂಶಗಳನ್ನ ತಗೊಂಡು ಆ ಹೀರೋ ಏನಿರ್ತಾರೆ ಆ ಹೀರೋ ತರ ಆಗ್ಬೇಕಂತ ಹೇಳಿ ಮನೋಭಾವವನ್ನ ಹೊಂದಂತ ಸಿನಿಮಾಗಳು ಅವಾಗ ಬರ್ತಾ ಇದ್ವು. ಅಂತ ಚಿತ್ರಗಳನ್ನ ಮಾಡಿದಂತ ಹಿರಿಯ ನಟರು ಈಗ ನಮ್ಮ ಮುಂದೆ, ನಿಮ್ಮ ಮುಂದೆ ಇದ್ದಾರೆ. ಹಾಗಾಗಿ ಅವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ನಾನು ಸಮಯ ಬಹಳಷ್ಟು ತಗೊಳಕ್ ಹೋಗಲ್ಲ. ನೀವೆಲ್ಲರೂ ತಮ್ಮ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ, ನೃತ್ಯವನ್ನ, ಹಾಡನ್ನ ಕೇಳಲಿಕ್ಕೆ ತಾವೆಲ್ಲರೂ ಕಾತುರರಾಗಿದ್ದೀರಾ. ವೇದ ಶಾಲೆಯ ಆರ್ಥಿಕ ಪರಿಸ್ಥಿತಿನಲ್ಲಿ ಕೂಡ ನಾವು ಬಹಳಷ್ಟು ಹಿಂದುಳಿದಂತ ಪ್ರದೇಶ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಮಳೆ ಬೀಳುವಂತ ಪ್ರದೇಶ. ಇಂಥ ಒಂದು ಪ್ರದೇಶದಲ್ಲಿ ಶಿಕ್ಷಣ ಕೊಡೋದ್ರ ಮುಖಾಂತರ ಆ ಭವಿಷ್ಯತ್ತನ್ನ ರೂಪಿಸ್ಕೊಳ್ಳುವಂತ ಕೆಲಸ ಇಲ್ಲಿ ನಡೆದಿದೆ. ಅದಕ್ಕೆಲ್ಲ ನಮ್ಮ ತಂದೆ ತಾಯಂದ್ರು ನಾವು ಕಷ್ಟಪಟ್ಟು ಪರವಾಗಿಲ್ಲ, ನಮ್ಮ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು, ಉನ್ನತ ಶ್ರೇಣಿಯಲ್ಲಿ ಪಾಸ್ ಆಗ್ಬೇಕು, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್.
ಆಟದೆ ಸೋತು ಇಲ್ಲ, ಗಾಯವ ಮರೆತಿಲ್ಲ, ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲ್ಲಿ ಪಯಣಿಗ ನಾನಮ್ಮ, ಪಯಣಿಗ ನಾನಮ್ಮ.